ನಮಸ್ಕಾರ ಸ್ನೇಹಿತರೆ, ಶುಭೋದಯ, good morning, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾನು ಒಂದು ಟ್ರೆಕ್ಕಿಂಗ್ ಮಾಡುವಂಥ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಸ್ನೇಹಿತರೆ, ಈ ಜಾಗ ಇರುವಂಥದ್ದು ಎಲ್ಲಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಬನ್ನಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತು ನಾನು ಕೂನಗಲ್ಲುಗೆ ನಿಮ್ಮನ್ನೆಲ್ಲ ಟ್ರೆಕ್ಕಿಂಗ್ಗೆ ಕರ್ಕೊಂಡ್ಬಂದಿದ್ದೀನಿ. ಸ್ನೇಹಿತರೆ, ಈ ಕೂನಗಲ್ಲು ಬಂದು ಒಂದು ಅಡ್ವೆಂಚರ್ ಆದಂಥ ಬೆಟ್ಟ ಇದು. ಹಾಗೆ ಈ ಬೆಟ್ಟದ ಮೇಲೆ ಒಂದು ಕಲ್ಲಿನ ಒಂದು ಶೇಪಲ್ಲಿ ಮೂತಿ ಇದೆ. ಆ ಮೂತಿ ಬಂದ್ಬಿಟ್ಟು ಸೇಮ್ ಒಂದು ನಾಯಿ ಮರಿ ಪಪ್ಪಿ ಯಾವ ತರ ಇರ್ತದೋ ಆ ರೀತಿಯಲ್ಲಿ ಮೂತಿ ಕಾಣಿಸುತ್ತೆ. ಸ್ನೇಹಿತರೆ, ಈ ಕೂನಗಲ್ಲು ಬಂದ್ಬಿಟ್ಟು ಕನಕಪುರದಿಂದ 21 ಕಿಲೋಮೀಟರ್ ಆಗುತ್ತೆ. ಹಾಗೆ Ramanagara ದಿಂದ ಕೇವಲ 9 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಕೆಪಿ ದೊಡ್ಡಿ ಅಂತ ಇದೆ. ಕೆಪಿ ದೊಡ್ಡಿಯಿಂದ ನೀವು ಬಲಗಡೆ ತಿರುಗ್ಕೊಂಡ್ರೆ ಈ ಕೂನಗಲ್ಲ ಬೆಟ್ಟಕ್ಕೆ ಬರ್ತೀರಾ. ಸ್ನೇಹಿತರೆ, ಬನ್ನಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಕೂನಗಲ್ಲುವಿನ ಮೊದಲನೇ ಪೀಕ್ಗೆ ಬಂದು ನಾವು ರೀಚ್ ಆಗಿದ್ದೀವಿ. ಸ್ನೇಹಿತರೆ, ನನ್ನಿಂದ ನೀವು ಬಸವಣ್ಣನ ಒಂದು ಮೂರ್ತಿಯನ್ನ ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಈ ಕೂನಗಲ್ಲುವಿನ ಮೊದಲನೇ ಪೀಕನ್ನ 360 ಡಿಗ್ರಿ ವ್ಯೂನ ನೀವು ನೋಡ್ಬೋದು, ಯಾವ ರೀತಿ ಎಷ್ಟು ಸುಂದರವಾಗೈತೆ ಅಂತ. ನಿನ್ನೆ ತಾನೇ ಮಳೆ ಬಿತ್ತು, ಆ ಮಳೆಗೂ ಈ ಗ್ರೀನರಿಗೂ ಎಷ್ಟು ಬ್ಯೂಟಿಫುಲ್ ಆಗೈತೆ ಅಂತ. ಫ್ಯಾಮಿಲಿ ಸಮೇತ ಒಂದು ದಿನ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬ್ಯೂಟಿಫುಲ್ ಆದಂಥ ಜಾಗ ಇದು. ಸ್ನೇಹಿತರೆ, ಒಂದ್ಸಲಿ ಈ ಪ್ರಕೃತಿಯನ್ನ ನೀವು ನೋಡ್ಬೋದು. ಸ್ನೇಹಿತರೆ, ಇನ್ನ ನಾವು ಸೆಕೆಂಡ್ ಪೀಕ್ ಕೂಡ ಹೋಗ್ಬೇಕು. ಹಾಗೆ ಮೇಲ್ಗಡೆ ಒಂದು ದೇವಸ್ಥಾನ ಕೂಡ ಐತೆ. ಬನ್ನಿ ಸ್ನೇಹಿತರೆ, ಮೇಲ್ಗಡೆ ಅಂತ ದೇವಸ್ಥಾನ ಕೂಡ ತೋರಿಸ್ತೀನಿ. ಹಾಗೆ ಇಲ್ಲಿ ಒಂದು ಅಡ್ವೆಂಚರ್ ಆದಂತ ಒಂದು ಸ್ಥಳ ಕೂಡ ಐತಂತೆ. ಬನ್ನಿ, ಅದ್ಯಾವ್ದು ಅಂತ ನೋಡೋಣ. ಬನ್ನಿ, ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಬಂಡೆಗಳ ಮಧ್ಯೆ ನಾವು ಇವತ್ತು ಹೋಗ್ತಾ ಇದ್ದೀವಿ ಮೇಲೆ ದೇವಸ್ಥಾನಕ್ಕೆ. ಬನ್ನಿ, ಎಂತ ಒಂದು ಅಡ್ವೆಂಚರ್ ಆದಂತ ಒಂದು ಬೆಟ್ಟಕ್ಕೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನಾವು ಇವಾಗ ಹೋಗ್ಬೇಕಾಗಿರುವಂತದ್ದು ಸ್ನೇಹಿತರೆ ನೋಡಿ ಹೆಂಗಿದೆ ಈ ಜಾಗ. ಹೀಗೆ ನಾವು ಹೋಗ್ಬೇಕು. ಬನ್ನಿ. ಕುಡಿಯಕ್ಕೆ ನೀರು ತತ್ತೀರಾ, ನೀರು ತಂದು ನೀರು ಕುಡ್ದಾದ್ಮೇಲೆ ಖಾಲಿ ಬಾಟಲ್ನ ಬ್ಯಾಗಲ್ಲಿ ಇಕ್ಕೊಂಡು ಡಸ್ಟ್ಬಿನ್ಗೆ ಹಾಕ್ಬೇಕೇ ಹೊರತು ಈ ಥರ ಜಾಗದಲ್ಲಿ ಗಲೀಜು ಮಾಡಿ ದಯವಿಟ್ಟು ಹೋಗಬೇಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಯಾವ ಥರ ಬಾಟ್ಲ್ಗಳನ್ನ ಬಿಸಾಕಿ ಗಬ್ ಮಾಡಿದ್ರ ಈ ಥರ ಐತಿಹಾಸಿಕವಾದಂಥ ಜಾಗನ.
ಕೆಳಗೆ.
ಸ್ನೇಹಿತರೆ, ಬಹಳ ಅಡ್ವೆಂಚರ್ ಆದಂಥ ವೆರಿ ಬ್ಯೂಟಿಫುಲ್ ಆದಂಥ ಜಾಗ ಇದು. ಸ್ನೇಹಿತರೆ, ಒಂದು ದಿನನಾದರೂ ಇಲ್ಲಿ ಟ್ರೆಕ್ಕಿಂಗ್ ಬಂದೋಗಿ, ಅದು ಫ್ಯಾಮಿಲಿ ಜೊತೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೆಲವು ಮಕ್ಕಳೆಲ್ಲ ಹೋದ್ರು, ಅವರು ಯಾವುದೋ ಸ್ಕೂಲಿಂದ, ಪೀಣ್ಯ ಸೆಕೆಂಡ್ ಸ್ಟೇಜ್ ಸ್ಕೂಲಿಂದ ಬಂದು ಒಂದಿನ ಮಕ್ಕಳನ್ನ ಟ್ರಿಪ್ಗೆ ಕರ್ಕೊಂಬಂದಿರು. ಸ್ನೇಹಿತರೆ ಬನ್ನಿ. ಈ ಒಂದು ಬೆಟ್ಟದ ಇತಿಹಾಸ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಮೇಲೆ ಹೋಗೋಣ. ಸ್ನೇಹಿತರೆ, ಫೈನಲಿ ಸೆಕೆಂಡ್ ಪೀಕ್ಗೆ ರೀಚ್ ಆಗಿದಾಯ್ತು. ಸ್ನೇಹಿತರೆ, ನನ್ನ ಹಿಂದೆಗಡೆ ಇರುವಂಥದ್ದು ಮಾರುತಿ ಶ್ರೀರಾಮನ ಬಂಟನಾದ ಆಂಜನೇಯನ ದೇವಸ್ಥಾನ ಅದು. ಸ್ನೇಹಿತರೆ, ಆಂಜನೇಯನ ದರ್ಶನ ಮಾಡಿಸ್ತೀನಿ ಬನ್ನಿ. ಸ್ನೇಹಿತರೆ, ಮುಂದೆ ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಒಂದು ಎಲ್ಲರೂ ಕೂತ್ಕೊಂಡು ವಿಶ್ರಾಂತಿ ತಗೊಳ್ಳೋಂಥ ಅಲ್ಲೊಂದು ಸ್ಥಳ ಇದೆ. ಇವಾಗ ನಾವು ಅಲ್ಲೋಗ್ಬೇಕು, ಬನ್ನಿ ಅಲ್ಲಿಗೆ ಹೋಗೋಣ.
ರೀ, ಅಡಿಗೆ ಎಲ್ಲ ಮಾಡ್ಕೊಂಡು ತಿನ್ಬೋದ್ರಿ. ಮೇಲೆ ಬಂದ್ಬಿಟ್ರೆ ಆರಾಮಾಗಿ ಇಲ್ಲೇ ಅಡಿಗೆ ಮಾಡ್ಕೊಂಡು ಆರಾಮಾಗಿ ಒಂದಿನ ಸ್ಟೇ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಅಡಿಗೆ ಎಲ್ಲ ಮಾಡ್ಕೊಂಡು ತಿಂತಾರೆ ಆರಾಮಾಗಿ. ಆರಾಮಾಗಿ ಇಲ್ಲೇ ಅಡಿಗೆ ಮಾಡ್ಕೊಂಡು ಈ ಪ್ರಕೃತಿನ ಸವ್ಕೊಂಡು, ಪ್ರಕೃತಿಯ ಸೌಂದರ್ಯನ ಸವಿದು ಆರಾಮಾಗಿ ಒಂದಿನ ಬಂದು ಟ್ರಕ್ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಅಲ್ಲೊಂದು ದೇವಸ್ಥಾನ ಇದೆ, ಯಾವ್ದೋ ನೋಡೋಣ ಬನ್ನಿ ಸ್ನೇಹಿತರೆ. ಇದು ದೇವಸ್ಥಾನ ತರ, ಆದ್ರೆ ಇದು ದೇವಸ್ಥಾನ ಅಲ್ಲ. ಇಲ್ಲಿ ಬರುವಂತ ಪ್ರವಾಸಿಗರು ಈ ರೀತಿ ತಿಂದು ಕುಡಿದು ಇಲ್ಲೇ ಎಂಜಾಯ್ನ ಮಾಡಿ ತಗೊಂಡೋಗ್ದ್ರ ಇಲ್ಲೇ ಗಲೀಜ್ ಮಾಡಿದ್ದಾರೆ. ದಯವಿಟ್ಟು ಈ ತರ ಮಾಡಬೇಡಿ. ಸುತ್ತಮುತ್ತಲು ಬೆಟ್ಟ ಗುಡ್ಡಗಳು, ಹಚ್ಚ ಹಸಿರಾಗಿರುವಂತ 360 ಡಿಗ್ರಿ ವ್ಯೂ ಇದು. ಕನಕಪುರ, ramanagara ಪ್ರತಿಯೊಂದು ನಮಗೆ ಇಲ್ಲಿಂದನೇ ಗೋಚರವಾಗುತ್ತೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಂದಿನ ಟ್ರೆಕ್ಕಿಂಗ್ಗೆ ಪ್ಲೇಸು. ಬನ್ನಿ, ಒಂದಿನ ಟ್ರೆಕ್ಕಿಂಗ್ ಮಾಡಿ ಬಂದು ಹೋಗ್ಬೋದು ಸ್ನೇಹಿತರೆ. ಕೂನಗಲ್ಲು ಬೆಟ್ಟದ ಇದು ಒಂದು ಸಣ್ಣ ಮಾಹಿತಿ ಸ್ನೇಹಿತರೆ. ಒಂದು ದಿನ ಟ್ರೆಕ್ಕಿಂಗ್ಗೆ ಇದು ಒಂದು ಸೂಕ್ತವಾದಂತ ಸ್ಥಳ. ಹಾಗೆ ಫ್ಯಾಮಿಲಿ ಸಮೇತ ಕೂಡ ನೀವು ಇಲ್ಲಿ ಬರ್ಬೋದು. ಹಾಗೆ ಅಡಿಗೆ ಮಾಡ್ಕೊಂಡ್ ಬನ್ನಿ, ಒಂದ್ ಬಾಟ್ಲು ನೀರ್ ಕ್ಯಾರಿ ಮಾಡಿ, ನೀರ್ ಕುಡ್ದಾದ್ಮೇಲೆ ಆ ಬಾಟಲ್ನ ನಿಮ್ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ ಡಸ್ಟ್ಬಿನ್ಗೆ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಮತ್ತೊಂದು ಐತಿಹಾಸಿಕ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ take care, bye, have a nice day.